ಹಿರಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ.
ಅದು ಪಾವನ ತೀರ್ಥ.
ಕನ್ನಡವೆಂದರೆ ಬರೀ ನಾಡಲ್ಲ, ಭೂಪಟ ಗೆರೆ ಚುಕ್ಕೆ. ಮರವೆಂದರೆ ಬರಿ ಕಟ್ಟಿಗೆ, ಮರವೆಂದರೆ ಬರಿ ಕಟ್ಟಿಗೆ, ಶ್ರೀಗಂಧದ ಚಕ್ಕೆ, ಶ್ರೀಗಂಧದ ಚಕ್ಕೆ.
ಹೀಗೆ ಶ್ರೀಗಂಧದ ಚಕ್ಕೆ.
ಕನ್ನಡ ಬರಿ ಕರ್ನಾಟಕವಲ್ಲ, ಅಸೀಮ ಅದು ಅದಿಗಂತ, ಅಸೀಮ ಅದು ಅದಿಗಂತ.
ಅಸೀಮ ಅದು ಅದು
ದೇವರು ಕೇವಲ ವಿಗ್ರಹವಲ್ಲ, ದೇವರು ಕೇವಲ ವಿಗ್ರಹವಲ್ಲ, ಅಂತರ್ಭಾವ ಅನಂತ, ಅಂತರ್ಭಾವ ಅನಂತ.
ವಿಗ್ರಹವಲ್ಲ, ಅಂತರ್ಭಾವ ಅನಂತ.
ಕನ್ನಡವೆಂದರೆ ಜನಜಂಗುಳಿಯಲ್ಲ, ನವೆಂಬರ್ ತಿಂಗಳ ಈ ವಸೂಲಿ ಆಟ ಅಲ್ಲ ಇದು.
ಹೌದು.
ಕನ್ನಡವೆಂದರೆ ಜನಜಂಗುಳಿಯಲ್ಲ, ಜೀವನ ಶೈಲಿ, ವಿಧಾನ. ವಾಯುವೆಂದರೆ ಬರೀ ಹವೆಯೇ ಅಲ್ಲ, ವಾಯುವೆಂದರೆ ಬರೀ ಹವೆಯೇ ಅಲ್ಲ, ಉಸಿರದು ಪಂಚಪ್ರಾಣ, ಉಸಿರದು ಪಂಚಪ್ರಾಣ. ಕನ್ನಡವಲ್ಲ ತಿಂಗಳು ನಡೆಸುವ ಗುಲ್ಲಿನ ಕಾಮನ ಬಿಲ್ಲು, ರವಿ ಶಶಿ ತಾರೆಯ ನಿತ್ಯೋತ್ಸವದು, ರವಿ ಶಶಿ ತಾರೆಯ ನಿತ್ಯೋತ್ಸವದು, ಸರಸ್ವತಿ ವೀಣೆಯ ಸೊಲ್ಲು, ಸರಸ್ವತಿ ವೀಣೆಯ ಸೊಲ್ಲು.
ಹುಲ್ಲಿನ ಕಾಮನ ಬಿಲ್ಲು.
ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ, ಅದು ಪಾವನ ತೀರ್ಥ.